Kannada ಪ್ರೇಕ್ಷಕರು ಅಪರೂಪದ ಕತೆಗಳನ್ನ ಇಷ್ಟಪಡ್ತಾರೆ. ಮನಸ್ಸಿಗೆ ಮುದ ನೀಡುವ ಲವ್ ಸ್ಟೋರಿ ಆದ್ರೂ ಓಕೆ, ಹೊಟ್ಟೆ ಉಣ್ಣಾಗಿಸುವಂತಹ ಕಾಮಿಡಿ ಜಾನರ್ ಇದ್ರೂ ಓಕೆ. ಆದ್ರೆ ಮಾಮೂಲಿ ಕತೆಗಿಂತ ಕೊಂಚ ವಿಭಿನ್ನವಾಗಿದ್ರೆ ಸಾಕು ಅಂತಾರೆ. ಅಂತ ಡಿಫ್ರೆಂಟ್ ಕಥೆಯನ್ನ ಹೊತ್ತು ಬರ್ತಿರೋದೇ Bank of Bhagyalakshmi. 90ರ ದಶಕದಲ್ಲಿ ವಿಷ್ಣುವರ್ಧನ್ ಅವರ ನಿಷ್ಕರ್ಷ ಸಿನಿಮಾ ರಿಲೀಸ್ ಆಗಿತ್ತು. ಅಲ್ಲಿ ಬ್ಯಾಂಕ್ ರಾಬರಿಯ ಸನ್ನಿವೇಶಗಳು ಇದ್ವು. ಆದರೆ ಅದು ಸೀರಿಯಸ್ ಕತೆ, ರೌಡಿಗಳೆಲ್ಲ ಇನ್ವಾಲ್ವ್ ಆಗಿರ್ತಾರೆ. ಆ ಸಿನಿಮಾ ನೋಡುವಾಗ ಬಿಪಿ ಏರೋದು ಇಳಿಯೋದು ಆಗುತ್ತೆ. ಆದ್ರೆ ಈಗಿನ ಜನರೇಷನ್ಗೆ ಅಂತ ಮಾಡಿರುವ Bank of Bhagyalakshmi ಸಿನಿಮಾ ನಿಮ್ಗೆ ಉತ್ತಮ ಆರೋಗ್ಯವನ್ನ ನೀಡುತ್ತೆ. ಅದೇಗೆ ಈ ರಾಬ್ರಿ ಕತೆ ಇರುವಂತಹ ಸಿನಿಮಾ ನಮ್ಗೆ ಉತ್ತಮ ಆರೋಗ್ಯ ನೀಡೋದು ಅಂತೀರಾ? ಮುಂದೆ ನೋಡಿ ಗೊತ್ತಾಗುತ್ತೆ. ಈ ಸಿನಿಮಾ ಬ್ಯಾಂಕ್ ರಾಬರಿಯದ್ದೇ ಕಥೆಯಾದ್ರೂ ಕೂಡ ಇಲ್ಲಿ ಹೊಟ್ಟೆ ಉಣ್ಣಾಗಿಸುವಷ್ಟು ನಗು ತರಿಸುತ್ತೆ. ಎಷ್ಟೇ ಮಾನಸಿಕ ಒತ್ತಡವಿದ್ರೂ ಒಮ್ಮೆ ಈ ಸಿನಿಮಾವನ್ನ ನೋಡಿದ್ರೆ ಸಾಕು, ಮನಸ್ಸು ಕೂಲ್ ಆಗುತ್ತೆ. ಮೊಗದಲ್ಲೊಂದಿಷ್ಟು ನಗು ಹಾಗೆ ಇರುತ್ತೆ. ಮನುಷ್ಯನಿಗೆ ಎಷ್ಟೇ ಒತ್ತಡವಿದ್ರೂ ಅದನ್ನ ನಿವಾರಿಸಿಕೊಳ್ಳುವಂತಹ ಸನ್ನಿವೇಶಗಳು ಬೇಕು, ನಗ್ತಾ ಇರಬೇಕು, ಮನಸ್ಸು ಕೂಲ್ ಆಗಿದ್ರೆ ಆರೋಗ್ಯ ವೃದ್ಧಿಸುತ್ತೆ ಅಲ್ವಾ? ಅದಕ್ಕೆ ಹೇಳಿದ್ದು Bank of Bhagyalakshmi ಸಿನಿಮಾ ಒಳ್ಳೆ ಆರೋಗ್ಯವನ್ನ ಕೊಡುತ್ತೆ ಅಂತ. ಈ ಸಿನಿಮಾ ಈ ವಾರವೇ ರಿಲೀಸ್ ಆಗ್ಬೇಕಿತ್ತು, ಆದ್ರೆ ಕಾರಣಾಂತರಗಳಿಂದ ಒಂದು ವಾರ ಮುಂದಕ್ಕೆ ಹೋಗಿದೆ. ಅದಕ್ಕೆ ಕಾರಣವೂ ಇದೆ, ಬೆಂಗಳೂರು ನಗರದಲ್ಲಿ ರಿಯಲ್ ಆಗಿ ನಡೆದಿರುವಂತಹ ದರೋಡೆ ವಿಚಾರ. ಸದ್ಯ ರಾಜ್ಯದಲ್ಲಿ ದರೋಡೆಕೋರರ ನಡೆ ಜನರನ್ನ ಬೆಚ್ಚಿ ಬೀಳಿಸಿದೆ. ಹಾಡ ಹಗಲೇ ಒಂದಲ್ಲ ಎರಡಲ್ಲ 7 ಕೋಟಿ ರೂಪಾಯಿ ದರೋಡೆ ಮಾಡಿದ್ದಾರೆ. ಚಿತ್ರತಂಡ ಈ ವಿಚಾರವನ್ನ ತಮ್ಮ ಸಿನಿಮಾದ ಡೇಟ್ ಪೋಸ್ಟ್ಪೋನ್ ಕೂಡ ಮೆನ್ಷನ್ ಮಾಡಿದೆ. ಯಾಕಂದ್ರೆ ಅದೇ ರೀತಿಯ ಕಂಟೆಂಟ್ ಹೊತ್ತು ಬರುತ್ತಿರುವ ಸಿನಿಮಾ ಇದಾಗಿದೆ. ಇಡೀ ಚಿತ್ರತಂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪತ್ರವನ್ನ ಹಂಚಿಕೊಂಡಿದ್ದು, ಕನ್ನಡ ಕಲಾಭಿಮಾನಿಗಳೇ, ಈ ವಾರ ತೆರೆ ಮೇಲೆ ಭಾಗ್ಯಲಕ್ಷ್ಮಿ ಬ್ಯಾಂಕ್ ರಾಬರಿಗೆ ಬರಬೇಕಿದ್ದ ನಮ್ಮ Bank of Bhagyalakshmi ಚಿತ್ರತಂಡ ಒಂದು ವಾರ ತಡವಾಗಿ ಬರೋಕೆ ಸನ್ನದ್ಧವಾಗ್ತಿದೆ. ಯಾಕಂದ್ರೆ ಈ ವಾರ ದರೋಡೆಕೋರರು ರಿಯಲ್ ಆಗಿಯೇ 7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಿ ಆಗಿದೆ. ಪೊಲೀಸರು ಕೂಡ ಅದಕ್ಕಾಗಿ ಬಲೆ ಬೀಸಿದ್ದಾರೆ. ನಾವು ಅವರಿಗೆ ಸಹಕರಿಸೋಣ ಅನ್ನೋ ನಿಟ್ಟಿನಲ್ಲಿ ವಾರ ಬಿಟ್ಟು ಥಿಯೇಟರ್ಗೆ ಬರ್ತಿದ್ದೇವೆ. ನವೆಂಬರ್ 21ರ ಬದಲಿಗೆ ನವೆಂಬರ್ 27ರ ಗುರುವಾರದಂದು Bank of Bhagyalakshmi ತಂಡ ತಾಂತ್ರಿಕ ದೋಷಗಳನ್ನು ನಿವಾರಿಸಿಕೊಂಡು ಬಂದು ನಿಮ್ಮನ್ನ ರಂಜಿಸಲಿದೆ. ಸಹಕಾರವಿರಲಿ, ಧನ್ಯವಾದಗಳೊಂದಿಗೆ ಇಂತಿ Bank of Bhagyalakshmi ತಂಡ ಎಂದು ಪತ್ರ ಸಂದೇಶವನ್ನ ನೀಡಿದೆ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿರುವ ಕಾರಣ Bank of Bhagyalakshmi ಸಿನಿಮಾ ಮುಂದಿನ ವಾರ ರಿಲೀಸ್ ಆಗ್ತಾ ಇದೆ. Saroja, film bureau, eesanjenews.